ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕರ್ನಾಟಕ ರಾಜ್ಯದ ರಾಜಕಾರಣ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರದ ಮಂತ್ರಿಗಳು ಯಾವ ಹಂತಕ್ಕೆ ಇಳಿದಿದ್ದಾರೆ ಅನ್ನೋದು ಈ ಮೂಲಕ ಗೊತ್ತಾಗ್ತಾ ಇದೆ. ಮತ್ತು ಕರ್ನಾಟಕದಲ್ಲಿ ಹಿಂದೆಂದೂ ಕೂಡ ಈ ರೀತಿಯಾಗಿರುವಂತಹ ಅಸ್ಥಿರತೆಯ ವಾತಾವರಣವನ್ನು ಕಂಡಿರಲಿಲ್ಲ ಮತ್ತು ಈ ರೀತಿಯಾಗಿರುವಂತಹ ಹೊಲಸು ರಾಜಕಾರಣವನ್ನು ಕರ್ನಾಟಕದ ಇತಿಹಾಸದಲ್ಲಿಯೇ ನೋಡಿರಲಿಲ್ಲ. ಹಾಗಾದರೆ ಗೆಳೆಯರೆ, ಕರ್ನಾಟಕದಲ್ಲಿ ಆಗ್ತಾ ಇರೋದು ಏನು ಮತ್ತು ನಾಯಕರುಗಳು ಸಮಸ್ಯೆಗಳಿಗೆ ಸ್ಪಂದಿಸೋದರ ಬದಲು ಅವರು ತಮ್ಮ ಕುರ್ಚಿಯ ಕಿತ್ತಾಟದಲ್ಲಿ ಯಾವ ರೀತಿಯಾಗಿ ಬ್ಯುಸಿಯಾಗಿದ್ದಾರೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ರಾಜ್ಯದಲ್ಲಿ ಒಂದ ಎರಡ ಹಲವಾರು ಸಮಸ್ಯೆಗಳಿವೆ. ಈ ಹಲವು ಸಮಸ್ಯೆಗಳ ಬಗ್ಗೆ ನಾವು ಇಲ್ಲಿ ತೋರಿಸಲೇಬೇಕು. ಆದರೆ ನಮ್ಮ ನಾಯಕರುಗಳು ಏನು ಮಾಡ್ತಾ ಇದ್ದಾರೆ ಅನ್ನುವಂತಹ ಪ್ರಶ್ನೆ ಈಗ ಎದುರಾಗ್ತಾ ಇದೆ. ಯಾಕೆ ಅಂದರೆ ಇಲ್ಲಿ CM ಇಂದ ಹಿಡಿದು ಎಲ್ಲ ಸಚಿವರುಗಳು ಮತ್ತು ಶಾಸಕರುಗಳಿದ್ದಾರಲ್ಲ, ಅವರು ತಮ್ಮ ತಮ್ಮ ಅಧಿಕಾರದ ಲಾಲಸೆಗೆ ಬಿದ್ದಿದ್ದಾರೆ. ಗೆಳೆಯರೆ, ಕರ್ನಾಟಕದಲ್ಲಿ ಈಗ ಆಗಿರುವಂತಹ ಪರಿಸ್ಥಿತಿಯ ಬಗ್ಗೆ ನಿಮಗೆ ಒಂಚೂರು ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಬೆಂಗಳೂರಿನ ಸ್ಮಶಾನದ ಸಿಬ್ಬಂದಿಗಳಿಗೆ ಕಳೆದ 8 ತಿಂಗಳಿನಿಂದ ಸಂಬಳ ಇಲ್ಲ. ಅವರು ಸಂಬಳಕ್ಕಾಗಿ ಅಂಗಲಾಚುತ್ತಾ ಇದ್ದಾರೆ. ದೀಪಾವಳಿ ಹಬ್ಬದ ಸಮಯದಲ್ಲಿಯೂ ಕೂಡ ಅವರಿಗೆ ಸಂಬಳವನ್ನು ಕೊಟ್ಟಿಲ್ಲ ಸರ್ಕಾರ. ಆನಂತರದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರಿಗೆ 4 ತಿಂಗಳಿನಿಂದ ಸಂಬಳ ಇಲ್ಲ. ಆನಂತರ ಸಿ ಗ್ರೂಪ್ ಮತ್ತು ಡಿ ಗ್ರೂಪ್ ನೌಕರರಿಗೆ ಸರ್ಕಾರ ಕಳೆದ 4 ತಿಂಗಳಿನಿಂದಲೂ ಕೂಡ ಸಂಬಳವನ್ನು ಕೊಟ್ಟಿಲ್ಲ. ಆ ಎಲ್ಲ ಹಣವನ್ನು ಗ್ಯಾರಂಟಿಗಾಗಿ ವಿನಿಯೋಗಿಸಿದ್ದಾರೆ ಅನ್ನುವಂತಹ ಮಾಹಿತಿಯೂ ಕೂಡ ಲಭ್ಯ ಆಗಿದೆ. ಈ ನಡುವೆ ಈಗ ರೈತರ ಹೋರಾಟವೂ ಕೂಡ ಶುರುವಾಗಿದೆ. ಗೆಳೆಯರೆ, ರೈತರು ಕೇಳ್ತಾ ಇರೋದು ಏನು? ಬೆಳಗಾವಿಯಲ್ಲಿ ಈಗ ರೈತರ ಹೋರಾಟ ಶುರುವಾಗಿದೆ. ರೈತರು ಬಹಳ ದಿನಗಳಿಂದಲೂ ಕೂಡ ಹೋರಾಟವನ್ನು ಮಾಡ್ತಾ ಇದ್ರು, ಆದರೆ ಅದು ಗಮನಕ್ಕೆ ಬಂದಿರಲಿಲ್ಲ. ಈಗ ರೈತರು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮುನ್ನಡೆಸ್ತಾ ಇದ್ದಾರೆ. ಸೊ ಹಾಗಾಗಿ ಬೆಳಗಾವಿಯತ್ತ ಈಗ ಬಿಜೆಪಿಯು ಹೊರಟಿದೆ, ರೈತರಿಗೆ ಬೆಂಬಲವಾಗಿ ನಿಂತಿದೆ. ಅದು ಅವರ ಮಾಡಬೇಕಾಗಿರುವಂತಹ ಕೆಲಸ, ವಿರೋಧ ಪಕ್ಷದವರಾಗಿ ಮಾಡಬೇಕಾಗಿರುವಂತಹ ಕೆಲಸ. ಹಾಗಂದ ಮಾತ್ರಕ್ಕೆ ಇದು ಬಿಜೆಪಿ ಬೆಂಬಲಿತ ಹೋರಾಟ ಅಂತ ಅಲ್ಲ. ಬಹಳ ದಿನಗಳಿಂದಲೂ ಕೂಡ ಈ ಹೋರಾಟ ನಡೀತಾ ಇತ್ತು. ಇಷ್ಟು ದಿನ ಬಿಜೆಪಿ ನಾಯಕರು ಕೂಡ ಅಲ್ಲಿ ತಲೆ ಹಾಕಿಯೂ ಮಲಗಲಿಲ್ಲ. ಆದರೆ ಈಗ ಬಿಜೆಪಿ ನಾಯಕರು ಹೋದ ಮೇಲೆ ಈ ಹೋರಾಟ ಒಂದು ರೀತಿಯಾಗಿ ರಾಜ್ಯವ್ಯಾಪಿ ಗೊತ್ತಾಗಿದೆ. ಅಲ್ಲಿ ನಡೀತಾ ಇರುವಂತಹ ಹೋರಾಟ ಏನು ಅಂತ ಹೇಳಿಬಿಡ್ತೀನಿ ನಿಮಗೆ ಗೆಳೆಯರೆ. ಅಲ್ಲಿ ರೈತರು 3,500 ರೂಪಾಯಿ ಬೆಂಬಲ ಬೆಲೆವನ್ನು ಪ್ರತಿ ಟನ್ ಕಬ್ಬಿಗೆ ಕೊಡಬೇಕು ಅಂತ ಆಗ್ರಹಿಸಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಗೆಳೆಯರೆ, ಕನಿಷ್ಠ ಪಕ್ಷ ಯಾರಾದರೂ ಕಾಂಗ್ರೆಸ್ ಶಾಸಕರು ಅಲ್ಲಿಗೆ ಹೋಗಿ ಏನಾಯಿತು ಅಂತ ಕೇಳುವಂತಹ ಸೌಜನ್ಯವೂ ಕೂಡ ಅವರಿಗಿಲ್ಲ. ಗೆಳೆಯರೆ, ಅಲ್ಲಿ ಯಾವ ಮಟ್ಟಿನ ತೀವ್ರತೆಯಾಗಿದೆ ಅಂದರೆ ಹೋರಾಟ, ಅಲ್ಲಿ ಒಬ್ಬ ರೈತ ವಿಷ ಕುಡಿದು ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಅದೃಷ್ಟವಶಾತ್ ಆ ರೈತ ಆ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ತಕ್ಷಣ ಅವರನ್ನು ಆಸ್ಪತ್ರೆಗೆ ಸೇರಿಸಲಾಯಿತು, ಅಲ್ಲಿ ಚಿಕಿತ್ಸೆ ಕೊಡಿಸಲಾಯಿತು, ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಇದನ್ನ ಗೃಹ ಸಚಿವ ಜಿ ಪರಮೇಶ್ವರ್ ಅವರಿಗೆ ಕೇಳಿದ್ರೆ ಯಾವ ರೀತಿಯಾಗಿರುವಂತಹ ಉಡಾಫೆ ಉತ್ತರವನ್ನು ಕೊಡ್ತಾರೆ ಅಂದರೆ ಗೆಳೆಯರೆ, ಇದುವರೆಗೂ ಕೂಡ ಯಾವೊಬ್ಬ ಗೃಹ ಸಚಿವರು ಕೂಡ ಈ ರೀತಿಯಾಗಿರುವಂತಹ ಉಡಾಫೆ ಉತ್ತರವನ್ನು ಕೊಟ್ಟಿಲ್ಲ. ಗೆಳೆಯರೆ, ಇದೇ ವಿಚಾರವನ್ನು ಪತ್ರಕರ್ತರು ಗೃಹ ಮಂತ್ರಿ ಆಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಕೇಳ್ತಾರೆ, ಅಲ್ಲ ಸ್ವಾಮಿ, ರೈತ ಈಗ ವಿಷ ಕುಡಿದು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾನೆ, ನೀವು ನೋಡಿದ್ರೆ ಈ ರೀತಿಯಾಗಿರುವಂತಹ ಅಧಿಕಾರದ ಕಿತ್ತಾಟದಲ್ಲಿ ಬ್ಯುಸಿಯಾಗಿದ್ದೀರಿ, ಅಲ್ಲಿ ಹೋಗಿ ನೋಡುವಂತಹ ಸೌಜನ್ಯ ಇಲ್ಲ ಅಂತ ಕೇಳಿದಾಗ, BJP ಸರ್ಕಾರ ಇದ್ದಾಗ ಏನಾಗಿತ್ತು, ಸ್ವಲ್ಪ ಹಿಂದೆ ತಿರುಗಿ ನೋಡ್ಕೊಳ್ಳೋಕೆ ಹೇಳಿ ಅನ್ನುವಂತಹ ಉಡಾಫೆ ಉತ್ತರವನ್ನು ಜಿ ಪರಮೇಶ್ವರ್ ಅವರು ಕೊಡ್ತಾರೆ ಅಂದರೆ ತಿಳ್ಕೊಳ್ಳಿ ಗೆಳೆಯರೆ. ಅಂದರೆ ಇವ್ರು ಹೇಳ್ತಾ ಇರೋದೇನು ಅಂದರೆ, BJP ಸರ್ಕಾರದಲ್ಲಿಯೂ ಕೂಡ ಈ ರೀತಿಯಾಗಿ ರೈತರ ಹೋರಾಟ ಅವೆಲ್ಲವೂ ಕೂಡ ಆಗ್ತಾ ಇತ್ತು, ನಮ್ಮ ಸರ್ಕಾರದಲ್ಲೂ ಆಗಲಿ ಅಂತ ಹೇಳ್ತಾ ಇದ್ದಾರೆ. ಅವರು ಸರಿಯಾಗಿ ಆಡಳಿತ ಮಾಡಿಲ್ಲ ಅಂತ ತಾನೇ ಮತದಾರರು ತಂದು ನಿಮ್ಮನ್ನು ಕೂರಿಸಿರೋದು, ನೀವೇನು ಮಾಡ್ತಾ ಇದ್ದೀರಿ? ಸೊ ಅಂದರೆ what about you ಅಂದರೆ ಏನೇ ಪ್ರಶ್ನೆ ಕೇಳಿದ್ರು ಆ ಸರ್ಕಾರ ಇದ್ದಾಗ ಏನಾಗಿತ್ತು, ಆ ಸರ್ಕಾರ ಇದ್ದಾಗ ಏನಾಗಿತ್ತು ಅಂತ ಹೇಳ್ತಾ ಕೂತ್ಕೊಳ್ಳೋದಾದರೆ ನಿಮ್ಮನ್ಯಾಕೆ ಅಧಿಕಾರಕ್ಕೆ ತರಬೇಕಾಗಿತ್ತು, ನೀವು ಸುಧಾರಿಸ್ತೀರಿ ಅಂತ ತಾನೇ ಅಧಿಕಾರಕ್ಕೆ ತಂದಿದ್ದು. ಈಗ ನೋಡಿದ್ರೆ ರೈತ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ ಅಂದಿದ್ದಕ್ಕೆ ಗೃಹ ಸಚಿವರು ಉಡಾಫೆಯ ಉತ್ತರವನ್ನು ಕೊಡ್ತಾ ಇದ್ದಾರೆ. ಇನ್ನು ಗೆಳೆಯರೆ, CM Siddaramaih ಮತ್ತು DK Shivakumar ಅವರ ಬಗ್ಗೆ ಇಲ್ಲಿ ನಾವು ಪ್ರಸ್ತಾಪಿಸಲೇಬೇಕು. ಕಾರಣ ಏನು ಅಂದರೆ, ಕರ್ನಾಟಕದಲ್ಲಿ ಸಾವಿರಾರು ಜ್ವಲಂತ ಸಮಸ್ಯೆಗಳಿವೆ. ಬೆಂಗಳೂರಿನಲ್ಲಿ ಗುಂಡಿಗಳ ವಿಚಾರ ಪ್ರತಿನಿತ್ಯವೂ ಕೂಡ ಸುದ್ದಿಯಾಗ್ತಾ ಇದೆ. ಆದರೂ ಕೂಡ Siddaramaih ಅವರು ಮತ್ತು DK Shivakumar ಅವರು ಅಂದರೆ ಟಾಪ್ 2 ಪೊಸಿಷನ್ನಲ್ಲಿರುವಂತಹ ನಾಯಕರುಗಳೇ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ದೆಹಲಿಯತ್ತ ನೋಡ್ತಾ ಇದ್ದಾರೆ. ದೆಹಲಿಯಲ್ಲಿ ಏನಾಗುತ್ತಾ ಇದೆ, ದೆಹಲಿಯಲ್ಲಿ ನಮ್ಮ ಅಧಿಕಾರದ ಗದ್ದುಗೆ ಏನಾಗತ್ತೆ ಅಂತ ಒಬ್ಬರು CM ಕುರ್ಚಿಯನ್ನು ಉಳಿಸಿಕೊಳ್ಳುವಲ್ಲಿ ಬ್ಯುಸಿ ಇದ್ದರೆ, ಮತ್ತೊಬ್ಬರು CM ಕುರ್ಚಿಯನ್ನು ತಮ್ಮದಾಗಿಸಿಕೊಳ್ಳುವಲ್ಲಿ ಬ್ಯುಸಿಯಾಗಿದ್ದಾರೆ. ಇನ್ನು ಗೆಳೆಯರೆ, ವಿರೋಧ ಪಕ್ಷದ ವಿಚಾರವಾಗಿಯೂ ನಾನು ಮಾತನಾಡಬೇಕಿಲ್ಲಿ. ವಿರೋಧ ಪಕ್ಷದವರು ಏನು ಈಗ ರೈತರ ಹೋರಾಟಕ್ಕೆ ಹೋಗಿ ಬೆಂಬಲ ಆಗಿ ಕುಳಿತುಕೊಂಡಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಕರ್ನಾಟಕದಲ್ಲಿ ವಿರೋಧ ಪಕ್ಷ ಇದೆಯೋ ಇಲ್ವೋ ಅನ್ನುವಂತಹ ಅನುಮಾನ ಬಹಳ ದಿನಗಳಿಂದಲೂ ಕೂಡ ಕಾಡ್ತಾ ಇದೆ. ಯಾಕೆ ಅಂದರೆ ಕೇವಲ ಅದು ಒಂದು ನಾಮಕಾವಸ್ಥೆ ಹೋರಾಟವನ್ನು ಕರ್ನಾಟಕ BJP ಮಾಡ್ತಾ ಇದೆ ಹೊರತಾಗಿ ಯಾವುದೂ ಕೂಡ ಸ್ಟ್ರಾಂಗ್ ಆಗಿ ಎಫೆಕ್ಟಿವ್ ಆಗಿರುವಂತಹ ಯಾವ ಒಂದು ಪ್ರತಿರೋಧವನ್ನು ತೋರ್ತಾ ಇಲ್ಲ. ಇದು ಕರ್ನಾಟಕದ ಪರಿಸ್ಥಿತಿ ಇವತ್ತು ಯಾವ ತರಹ ಆಗಿ ಹೋಗಿದೆ ಅಂದರೆ ಇಲ್ಲಿ ಹೇಳೋರು ಯಾರು ಕೇಳೋರು ಯಾರು ಅನ್ನುವಂತಹ ಮಟ್ಟಿಗಾಗಿ ಹೋಗಿದೆ. ಅದೇ ಒಂದು ವಿಚಾರದಲ್ಲಿ ಈಗ ಸರ್ಕಾರದ ಮತ್ತೊಂದು ಹಗರಣವೂ ಕೂಡ ಈಗ ಬಯಲಾಗಿದೆ. ಗೆಳೆಯರೆ, ಸರ್ಕಾರ ಯಾವ ರೀತಿಯಾಗಿ ಬೇಕಾಬಿಟ್ಟಿಯಾಗಿ ದುಡ್ಡು ಖರ್ಚು ಮಾಡ್ತಾ ಇದೆ ಅಂತ ಹೇಳ್ತೀನಿ. ಇಲ್ಲಿ ಪಾಪ ಸಿ ಗ್ರೂಪು, ಡಿ ಗ್ರೂಪು ಮತ್ತು ಸ್ಮಶಾನದ ಸಿಬ್ಬಂದಿಯವರಿಗೆ ನಿಮಗೆ ಸಂಬಳ ಕೊಡೋದಕ್ಕೆ ದುಡ್ಡಿಲ್ಲ ಅಂತ ಹೇಳ್ತೀರಿ. ಆದರೆ ಶಾಸಕರ ಭವನದ್ದು ಮತ್ತು ಶಾಸಕರ ಕೊಠಡಿಗಳಿಗೆ ನೀವು ಅಲಂಕಾರ ಮಾಡೋದಕ್ಕೆ ಕೋಟಿ ಕೋಟಿ ಹಣವನ್ನು ಖರ್ಚು ಮಾಡ್ತೀರಿ ಅಂದರೆ ಏನು ಹೇಳಬೇಕು ನಿಮ್ಗೆ ಅರ್ಥ ಆಗುತ್ತಾ ಇಲ್ಲ ಗೆಳೆಯರೆ. ಗೆಳೆಯರೆ, ಇಲ್ಲಿ ಏನಾಗಿದೆ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಶಾಸಕರ ಭವನದಲ್ಲಿ ಶಾಸಕರ ಕೊಠಡಿಗಳಿಗೆ ಪೀಠೋಪಕರಣಗಳಿಗಾಗಿ ಅಲ್ಲಿ ಅವರಿಗೆ ಟೇಬಲ್ಲು, ಸೋಫಾ, ಅದು ಇದು ಅಂತ ಏನೇನೋ ಇರುತ್ತಲ್ಲ, ಅದೆಲ್ಲದೂ ಒಟ್ಟಾರೆಯಾಗಿ ಪೀಠೋಪಕರಣಕ್ಕಾಗಿ ಯಾವುದೇ ಟೆಂಡರ್ ಇಲ್ಲದೇನೆ 5.5 ಕೋಟಿ ಹಣವನ್ನು ಖರ್ಚು ಮಾಡಿದ್ದಾರೆ. ಸಭಾಪತಿಗಳ ಅಂಡರಲ್ಲಿ ಈ ಎಲ್ಲ ಒಂದು ವಿಭಾಗಗಳು ಬರ್ತವೆ. ಸಭಾಪತಿಗಳು UT Khader ಅವರು ಟೆಂಡರ್ ಇಲ್ಲದೇ 5.5 ಕೋಟಿ ಹಣವನ್ನು ಖರ್ಚು ಮಾಡಿದ್ದಾರೆ. ಅದು ಕೂಡ ಉಡುಪಿ ಮೂಲದ ಒಂದು ಕಂಪನಿಗೆ ಟೆಂಡರನ್ನು ಕೊಟ್ಟಿದ್ದಾರೆ. ಗೆಳೆಯರೆ, ಸರ್ಕಾರಿ ಸ್ವಾಮ್ಯದ ಕೆಲ ಕಂಪನಿಗಳಿವೆ, ಅಲ್ಲಿ ಕಡಿಮೆ ದರದಲ್ಲಿ ಪೀಠೋಪಕರಣಗಳು ಸಿಗತ್ತೆ. ಆದರೆ ಸರ್ಕಾರಿ ಸ್ವಾಮ್ಯದ ಕಂಪನಿಗಳಿಂದ ಪೀಠೋಪಕರಣಗಳನ್ನು ಯಾಕೆ ಖರೀದಿ ಮಾಡಿಲ್ಲ? ಆನಂತರ ಗೆಳೆಯರೆ, ಲಾಕ್ ಇರುತ್ತಲ್ಲ, ಆ ಶಾಸಕರ ಕೊಠಡಿಗೆ ಬಯೋಮೆಟ್ರಿಕ್ ವ್ಯವಸ್ಥೆ ಮಾಡಿಸಿದ್ದಾರೆ. ಅಲ್ಲಿ ಬಯೋಮೆಟ್ರಿಕ್ ಲಾಕ್ ವ್ಯವಸ್ಥೆ ಯಾಕೆ ಬೇಕು? ಅಲ್ಲಿ ಶಾಸಕರು ಹೋಗಿರೋದಿಲ್ಲ, ಅವ್ರ PAಗಳು, ಅವ್ರ ಮ್ಯಾನೇಜರ್ಗಳು ಯಾರ್ಯಾರೋ ಇರ್ತಾರೆ. ಸೊ ಅಲ್ಲಿ ಹೋಗಿ ನೀವು ಬಯೋಮೆಟ್ರಿಕ್ ಲಾಕ್ ಮಾಡ್ತೀನಿ ಅಂದರೆ ಈ ರೀತಿಯಾಗಿ ಹಣವನ್ನು ಬೇಕಾಬಿಟ್ಟಿಯಾಗಿ ಖರ್ಚು ಮಾಡೋದು. ಪಾಪ ಇಲ್ಲಿ ನೋಡಿದ್ರೆ ಇಲ್ಲಿ ನೌಕರರಿಗೆ ಸಂಬಳ ಕೊಡೋದಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳೋದು ಅಂದರೆ ಏನು ಹೇಳಬೇಕು ಅರ್ಥ ಆಗ್ತಾ ಇಲ್ಲ ಗೆಳೆಯರಿ. ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ಅವ್ಯವಸ್ಥೆಯ ಆಗರ ಈಗ ಎದುರಾಗಿದೆ. ಆದರೆ ಇದನ್ನು ನೋಡಬೇಕಾಗಿದ್ದಂತಹ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಸಚಿವರು ಉಡಾಫೆ ಉತ್ತರಗಳನ್ನು ಕೊಡ್ತಾ ಓಡಾಡ್ತಾ ಇದ್ದಾರೆ. ಇದು ಕರ್ನಾಟಕದ ಇತಿಹಾಸದಲ್ಲಿ ಈ ಹಿಂದೆ ಎಂದೂ ಕೂಡ ಈ ರೀತಿಯಾಗಿ ಆಗಿರಲಿಲ್ಲ. ಆ ರೀತಿಯಾಗಿ ಕರ್ನಾಟಕ ಇವತ್ತು ಬಂದು ನಿಂತಿದೆ ಗೆಳೆಯರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಇಂದು ಏನಾಗಿ ಹೋಗುತ್ತೋ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಇವರಿವರ ಅಧಿಕಾರದ ಲಾಲಸೆ, ಇವರಿವರ ಅಧಿಕಾರದ ಕಿತ್ತಾಟ ಅದು ಯಾವಾಗ ಮುಗಿಯುತ್ತೋ, ಕರ್ನಾಟಕ ಅದು ಯಾವಾಗ ಮತ್ತೆ ಮೊದಲಿನ ಹಳಿಗೆ ಬರುತ್ತೆ ಅಂತ ಕಾದು ನೋಡಬೇಕು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.